ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕಾವೇರಿ ಬಿಡುಗಡೆಗೆ ಕ್ಷಣಗಣನೆ ಶುರುವಾಗಿರೋದ್ರ ಜೊತೆಗೆ ಇಲ್ಲಿ ಕೀರ್ತಿಯ ನಡವಳಿಕೆ ಮೇಲೂ ಕೂಡ ಅನುಮಾನ ಶುರುವಾಗಿದೆ. ಹಾಗಾದರೆ ನಿಜವಾಗ್ಲೂ ಕೂಡ ಕೀರ್ತಿ ಎಲ್ಲವನ್ನ ಕೂಡ ಮರ್ತಿದ್ದಾಳ ಅಥವಾ ನಾಟಕ ಮಾಡ್ತಿದ್ದಾಳ? ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಲಕ್ಷ್ಮಿ ವೈಷ್ಣವ ಎವೆಂಟ ಫೆಡರೇಷನ್ ಜೊತೆ ಮಾತನಾಡೋಕ್ಕೆ ಹೋಗಿದ್ದಾರೆ. Because Vaishnav ಬ್ಯಾನನ್ನು ರಿಮೂವ್ ಮಾಡಬೇಕು, ಕ್ಯಾನ್ಸಲ್ ಮಾಡಬೇಕು ಅಂತ. ಆ ಒಂದು ಕೆಲಸದಲ್ಲಿ ಇಲ್ಲಿ ಲಕ್ಷ್ಮಿ ನಿರತವಾಗಿದ್ದರೆ ಕೀರ್ತಿ ಲಕ್ಷ್ಮಿ ಮನೆಗೆ ಬರ್ತಾರೆ. ಇದರಿಂದಾಗಿ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಸುಪ್ರೀತಾ ಏನೋ ಪ್ಲ್ಯಾನ್ ಮಾಡಿ ಕೀರ್ತಿನೇನೋ ಕಳಿಸ್ತಾರೆ, ಬಟ್ ಇಲ್ಲಿ ವೈಷ್ಣವ್ಗೆ ಮಾತ್ರ ಅನುಮಾನ ಗಾಢವಾಗುತ್ತೆ. ಅದೇ ಕಾರಣಕ್ಕೆ ಅನುಮಾನ ಬಗೆಹರಿಸ್ಕೋಬೇಕು ಅಂತ ಇಲ್ಲಿ ವೈಷ್ಣವ ಕಾರುಣ್ಯ ಅವ್ರ ಮನೆಗೆ ಬಂದಿದ್ದೆ, ಕೀರ್ತಿ ಜೊತೆ ಪರ್ಸ್ನಲ್ ಆಗಿ ಮಾತನಾಡಬೇಕು ಅಂತಾರೆ. ಕಾರುಣ್ಯ ಅವ್ರಿಗೆ ಗೊತ್ತಾಗ್ತಾ ಇರೋ ಹಾಗೆ ಕೀರ್ತಿ ವೈಷ್ಣವ್ನ ಕರ್ಕೊಂಡು ಹೊರಗಡೆ ಬರ್ತಾಳೆ. ಈ ಕಡೆ ವೈಷ್ಣವ್ಗೆ ಅನುಮಾನ ಬರುತ್ತೆ, ಯಾಕೆ ಕೀರ್ತಿ ಮನೇಲೇ ಮಾತಾಡಬಹುದಿತ್ತಲ್ವ, ಯಾಕೆ ಹೊರಗಡೆ ಕರ್ಕೊಂಡು ಬಂದೆ ಅಂದಾಗ ಕಾರುಣ್ಯ ಮಾಮ್ ನನ್ನನ್ನು ಬಿಡುವುದಿಲ್ಲ ಅಂತ ಹೇಳ್ತಾಳೆ ಮಾತಾಡೋದಕ್ಕೆ. ಆ ಆಯ್ತಾ ಸರಿ ಆಯಿತು ಮಾತಾಡು ಅಂದಾಗ ಏನು ಮಾತಾಡಲಿ, ನೀನೇ ಮಾತಾಡು ಅಂತ ಕೀರ್ತಿ ಹೇಳಿದ್ದಕ್ಕೆ ನೀನೇ ತಾನೇ ಕರ್ಕೊಂಡು ಬಂದಿದ್ದು ಮಾತಾಡಬೇಕು ಅಂತ ಮಾತಾಡು ಅಂದಾಗ ನೀನು ಯಾಕೆ ನನ್ನ ರಿಜೆಕ್ಟ್ ಮಾಡಿದೆ ಅಂತ ಕೀರ್ತಿ ಹೇಳಿದ ತಕ್ಷಣ ವೈಷ್ಣವ್ಗೆ ಶಾಕ್ ಆಗುತ್ತೆ. ಅಂತೂ ತಾನು ಎಷ್ಟೆಲ್ಲ ಪಾಡ್ಪಟ್ಟು ಕೀರ್ತಿಗೋಸ್ಕರ ಹಂಪರಿದ್ರು, ಕೀರ್ತಿ ನನ್ನನ್ನು ಹೀಡಿ ಅಂತ ಹೇಳಿ ರಿಜೆಕ್ಟ್ ಮಾಡಿದ್ದ ಅವಳು, ಆದರೆ ಇವತ್ತು ನನ್ನ ಪ್ರಶ್ನೆ ಮಾಡ್ತಿದ್ದಾಳಲ್ಲ ಅಂತ. ಆದರೆ ಕಾರುಣ್ಯ, ಗಂಗಕ್ಕ, ಸುಪ್ರೀತಾ ಎಲ್ಲ ಕೂಡ ವೈಷ್ಣವ್ ಕೀರ್ತಿನ ಹುಡುಕ್ತಾ ಇದ್ರೆ ಅವ್ರು ಎಲ್ಲೂ ಕಾಣಿಸೋದಿಲ್ಲ. ಹಾಗಾಗಿ ಇಲ್ಲಿ ಲಕ್ಷ್ಮಿಗೆ ಕಾಲ್ ಮಾಡಿ ನಡೆದಿರೋ ವಿಷಯ ಹೇಳ್ತಾರೆ. ಜೊತೆಗೆ ಇಲ್ಲಿ ಎಲ್ರಿಗೂ ಕೂಡ ಗೊತ್ತಾಗತ್ತೆ ಕೀರ್ತಿ ಎಲ್ಲಿದ್ದಾಳೆ ಅಂತ. ಹಾಗಾಗಿ ಅವರು ಕೂಡ ಕೀರ್ತಿ ಎಲ್ಲಿದ್ದಾಳೋ ಅಲ್ಲಿಗೆ ಬರ್ತಿದ್ದಾರೆ ಲಕ್ಷ್ಮಿ ಕೂಡ. ಆದರೆ ನಡುವೆ ಈ ಕಡೆ ವೈಷ್ಣವ ಕೀರ್ತಿ ಜೊತೆ ಮಾತನಾಡ್ತಿದ್ದಾನೆ, ಸಾಕು ಕೀರ್ತಿ ನಿನ್ನ ನಾಟಕನ ನಿಲ್ಲಿಸು ಅಂತ. ಏನು ಇಷ್ಟೊಂದು ಇನ್ನೋಸೆಂಟ್ ಥರ ಬಿಹೇವ್ ಮಾಡ್ತಿದ್ಯಾ, ಸಾಕು ನಿನ್ನ ಡ್ರಾಮಾನ, ಇನ್ನಂತೂ ನಾನು ನಂಬೋಕೆ ಸಾಧ್ಯನೇ ಇಲ್ಲ, ನೀನು ಇಷ್ಟು ಇನ್ನೋಸೆಂಟು ಅಲ್ಲ, ಯಾಕೆ ಇಷ್ಟೊಂದು ಡ್ರಾಮಾ ಮಾಡ್ತಾ ಇದೆಯಾ ಅಂತ ಕೇಳಿದ ತಕ್ಷಣ ಕೀರ್ತಿಗೆ ಕೋಪ ಬಂದ್ಬಿಡುತ್ತೆ. ತಕ್ಷಣ ಹೋಗಿದ್ದೆ ಸಿಟ್ಟು ಮಾಡ್ಕೊಂಡಿದ್ದೆ, ಕಾರಲ್ಲಿ ಹೋಗಿ ಹಠ ಮಾಡ್ಕೊಂಡು ಕುತ್ಕೊಂಡ್ಬಿಡ್ತಾಳೆ. ಅಷ್ಟರಲ್ಲಿ ಕಾರುಣ್ಯ ಸುಪ್ರೀತ್ ಅವ್ರು ಬರ್ತಾರೆ. ಈ ಕಡೆ ಸುಪ್ರೀತ್ ಅವರು ಗಾಬರಿ ಆಗ್ತಾರೆ, ಏನಾಗೋಯ್ತು, ವಿಷಯ ಗೊತ್ತಾಗೋಯ್ತಾ ಅಂತ. ಈ ಕಡೆ ವೈಷ್ಣವ್ ಏನಿದು, ಕೀರ್ತಿನ ಯಾಕೆ ಇಲ್ಲಿ ತನಕ ಕರ್ಕೊಂಡು ಬಂದೆ ಅಂದಾಗ ನಾನೆಲ್ಲ ಕರ್ಕೊಂಡು ಬಂದಿದ್ದು, ಅವಳೇ ನನ್ನನ್ನು ಕರ್ಕೊಂಡು ಬಂದಿದ್ದು, ಎಷ್ಟು ಮಟ್ಟಿಗೆ ನಾಟಕ ಆಡ್ತಾಳೆ ಗೊತ್ತಾ, ಅವಳ ಬಿಹೇವಿಯರ್ ನೋಡಿ ಎಷ್ಟು ಹಠ ಮಾಡ್ಕೊಂಡು ಕೂತಿದ್ದಾಳೆ ಕೀರ್ತಿ, ಇನ್ನೋಸೆಂಟ್ ಥರ ಬೇರೆ ಬಿಹೇವ್ ಮಾಡ್ತಿದ್ದಾಳೆ ಅಂದ ತಕ್ಷಣ ಇಲ್ಲಿ ಸುಪ್ರೀತ್ ಅವ್ರಿಗೂ ಕೂಡ ಅನಿಸುತ್ತೆ, ಹೌದಲ್ವಾ, ಇದು ಹಳೆ ಕೀರ್ತಿ ಥರನೇ ಬಿಹೇವ್ ಮಾಡ್ತಿದ್ದಾಳಲ್ಲ ಅಂತ ಅವ್ರಿಗೂ ಕೂಡ ಅನಿಸುತ್ತೆ. ನಂತರ ನನ್ನನ್ನೇ ರಿಜೆಕ್ಟ್ ಮಾಡಿದೆ ಅಂತ ಕೇಳ್ತಾಳೆ ಅವಳು, ಏನು ಅನ್ಕೊಂಡಿದ್ದಾಳೆ ಅವಳು ಅಂದ ತಕ್ಷಣ ಈ ಕಡೆ ಹೋ ನಾನು ಅವಳಿಗೆ ಕತೆ ಹೇಳ್ದೆ ಅಲ್ವಾ, ಈ ನಾಟಕಕ್ಕೆ ಕೀರ್ತಿ ಬೇಡ ಅಂತ ವೈಷ್ಣವ್ ಹೇಳಿದಾನೆ ಅಂತ ಅದನ್ನೇ ಅವಳು ಹೇಳಿದ್ದಾಳೆ. ಸದ್ಯ ವೈಷ್ಣವ್ಗೆ ಅವಳು ಆ್ಯಕ್ಟ್ ಅಂತ ಹೇಳಿದ್ರೆ ಗೊತ್ತಾಗ್ಬಿಡ್ತಿತ್ತು, ಸದ್ಯ ಗೊತ್ತಾಗಿಲ್ವಲ್ಲ ಅಂತ ಅನ್ಕೋತಿರ್ತಾರೆ. ಅಷ್ಟರಲ್ಲಿ ಲಕ್ಷ್ಮಿ ಬಂದ ತಕ್ಷಣ ಇಲ್ಲಿ ಕೀರ್ತಿ ಹಟ್ಟು ಮಾರಿತನ ಬಿಟ್ಟು ಲಚ್ಚಿ ಅಂತ ಹೇಳಿ ಹೋಗಿ ಅಪ್ಕೋತಾಳೆ. ಬಟ್ ಇದೆಲ್ಲವನ್ನ ಕೂಡ ದೂರದಿಂದ ಬಾನಾ ಕಲರ್ ಇಟ್ಕೊಂಡಿದ್ದೆ ಚಿಂಗಾರಿ ಅಬ್ಸರ್ವ್ ಮಾಡ್ತಿದ್ದಾರೆ. ನಂತರ ಇಲ್ಲಿ ಕೀರ್ತಿನ ಹಾಗೆ ಸಮಾಧಾನ ಮಾಡ್ತಾಳೆ ಲಕ್ಷ್ಮಿ. ಕಾರುಣ್ಯ ಅವ್ರ ಜೊತೆ ಹೋಗಿ ಅಂತ ಹೇಳಿ ಪ್ರೀತಿಯಿಂದ ನಾನು ಬರ್ತೀನಿ ಅಂತ ಕಳಿಸ್ಕೊಟ್ಬಿಡ್ತಾರೆ. ನಂತರ ಈ ಕಡೆ ಸುಪ್ರೀತಾ ಕೂಡ ಕಾರಲ್ಲಿ ಕುತ್ಕೊಂಡಿದ್ದಾರೆ. ಈ ಕಡೆ ವೈಷ್ಣು ಮತ್ತೆ ಲಕ್ಷ್ಮಿ ಮಾತನಾಡ್ತಿದ್ದಾರೆ. ಈ ಕಡೆ ವಾಯ ಸುಪ್ರೀತಾ ಅವ್ರಿಗೆ ಅನ್ನಿಸ್ತದೆ ಯಾರ್ದೋ ದೃಷ್ಟಿ ಇವರಿಬ್ಬರ ಮೇಲೆ ಇದೆ ಅಂತ ಹೇಳಿ. ಅದರ ನಡುವೆ ಚಿಂಗಾರಿ ಅದನ್ನೆಲ್ಲ ನೋಡ್ತಿದ್ದಾರೆ. ಇದರ ನಡುವೆ ಈ ಕಡೆ ಲಕ್ಷ್ಮಿ ವೈಷ್ಣವ್ ಜೊತೆ ಮಾತನಾಡ್ತಿದ್ರೆ ಈ ಕಡೆ ವೈಷ್ಣವ್, ನನಗೆ ಗೊತ್ತಾಗ್ಲೇಬೇಕು, ಕೀರ್ತಿ ನಿಜವಾಗ್ಲೂ ತುಂಬ ಬದಲಾಗಿದ್ದಾಳೆ, ನಿಮಗೆ ಕಾಣಿಸ್ತಿಲ್ವಾ? ಕೀರ್ತಿ ಯಾಕೆ ಈ ರೀತಿ ನಡ್ಕೋತಿದ್ದಾಳೆ, ಈ ರೀತಿ ಮಾತಾಡ್ತಿದ್ದಾಳೆ, ನನಗೆ ಸತ್ಯ ಗೊತ್ತಾಗ್ಲೇಬೇಕು ಅಂತ ಹೇಳಿದ ತಕ್ಷಣ ಈ ಕಡೆ ಲಕ್ಷ್ಮಿಗೆ ಗಾಬರಿ ಆಗ್ಬಿಡುತ್ತೆ. ಏನಪ್ಪ ಇದು, ಇವ್ರಿಗೆಲ್ಲ ವಿಷಯ ಗೊತ್ತಾಗೋಯ್ತಾ? ವಿಷಯ ಗೊತ್ತಾಯ್ತು ಅಂದರೆ ಮುಗಿಯಿತು ಕತೆ. ಖಂಡಿತವಾಗ್ಲೂ ಅತ್ತೆ ಹೊರಗಡೆ ಬಂದ್ಬಿಡ್ತಾರೆ. ಅತ್ತೆ ಹೊರಗಡೆ ಬಂದರೆ ಇನ್ನಷ್ಟು ಅನಾಚಾರ ಮಾಡ್ತಾರೆ. ಇಲ್ಲ, ಯಾವುದೇ ಕಾರಣಕ್ಕೂ ಇವ್ರಿಗೆ ಗೊತ್ತಾಗಬಾರ್ದಿತ್ತು ಅಂತ ಅಂದ್ಕೊಂಡಿದ್ದೆ ತಬ್ಬಿಬ್ಬಾಗ್ತಾಳೆ ಲಕ್ಷ್ಮಿ. ಆದರೆ ಇಲ್ಲಿ ವೈಷ್ಣವ್ ಅಂದ್ಕೊಂಡಿರೋದೇ ಬೇರೆ. ಇಲ್ಲಿ ಕೀರ್ತಿ ನಾಟಕ ಮಾಡ್ತಾ ನಮ್ಮಿಬ್ಬರ ನಡುವೆ ಬರೋಕೆ ಟ್ರೈ ಮಾಡ್ತಿದ್ದಾಳೆ, ನನಗೆ ಹತ್ರ ಆಗೋಕೆ ಟ್ರೈ ಮಾಡ್ತಿದ್ದಾಳೆ, ಮನೆಗೂ ಕೂಡ ಬಂದಿದ್ಲು ಗೊತ್ತಾ ಅಂದ ತಕ್ಷಣ ಲಕ್ಷ್ಮಿ ಮನೆಗೆ ಬಂದಿದ್ರ ಅಂದಾಗ ಹೌದು, ಮನೆಗೆ ಬಂದು ನಮ್ಮ ರೂಮಲ್ಲೇ ಇರ್ತೀನಿ ಅಂತ ಹೇಳಿದರು. ನೀವು ಅವಳನ್ನ ಇನ್ನೋಸೆಂಟ್ ಅಂತ ನಂಬ್ತಾ ಇದ್ದೀರಾ, ಅವಳು ಇನ್ನೋಸೆಂಟ್ ಅಲ್ಲ, ಇನ್ನೋಸೆಂಟ್ ರೀತಿ ನಾಟಕ ಮಾಡ್ತಿದ್ದಾಳೆ, ನಿಮ್ಗೆ ಯಾಕೆ ಗೊತ್ತಾಗ್ತಿಲ್ಲ? ಅವಳು ಅಡ್ವಾಂಟೇಜ್ ತಗೋತಿದ್ದಾಳೆ ನಿಮ್ಮ ಒಳ್ಳೆತನನ. ಒಳ್ಳೆಯವ್ರು ಇರಬೇಕು, ಆದರೆ ಇಷ್ಟೊಂದು ಒಳ್ಳೆತನ ಇರಬಾರ್ದು ಅಂದಾಗ ದಯವಿಟ್ಟು ಆ ರೀತಿ ಮಾತಾಡಬೇಡಿ. ಅವ್ರಿಗೆ ಮನಸ್ಸಿಗೆ ಎಷ್ಟು ಘಾಸಿ ಆಗಿದೆ, ಅವ್ರಿಗೆ ಅದರಿಂದ ಬರೋಕೆ ಸಮಯ ಬೇಕಾಗತ್ತೆ ಅಂದಾಗ ನಾನು ಕೂಡ ಹಾಗೆ ಅಂದ್ಕೊಂಡು ಸುಮ್ಮನಿದ್ದೆ. ಆದರೆ ಅವ್ಳು ತುಂಬಾ ಅತಿ ಆಗ್ತಿದೆ, ನಮ್ಮಿಬ್ಬರು ನಡುವೆ ಬರೋಕೆ ಟ್ರೈ ಮಾಡ್ತಿದ್ದಾಳೆ ಅಂದಾಗ ನೀವು ಯಾಕೆ ಆ ರೀತಿ ಅನ್ಕೋತಿದ್ರ? ದಯವಿಟ್ಟು ಆ ರೀತಿ ಅನ್ಕೋಬೇಡಿ. ಅವ್ರ ಮನಸ್ಸಿಗೆ ನಿಜವಾಗ್ಲೂ ತುಂಬಾ ಹರ್ಟ್ ಆಗಿದೆ. ಅವ್ರಿಗೆ ನಿಮ್ಮಿಂದ ನಮ್ಮಿಂದ ತಾನೇ ಮೋಸ ಆಗಿರೋದು, ಇಲ್ಲ ಅಂದಿದ್ರೆ ಅವ್ರು ಈ ಸ್ಥಿತಿಗೆ ಬರ್ತಿದ್ರ? ಅವರ ಇವರ ಈ ಸ್ಥಿತಿಗೆ ನಾವೇ ಅಲ್ವಾ ಕಾರಣ ಅಂತ ಹೇಳಿ ವೈಷ್ಣವ್ಗೆ ಅರ್ಥ ಮಾಡಿಸಿದಾಗ ಹೌದು, ನಾನು ಈ ರೀತಿ ಮಾತಾಡಬಾರ್ದಿತ್ತು, ನೀವು ಹೇಳಿದ್ದು ಸರಿನೇ ಅಂತ ವೈಷ್ಣವ್ ಒಪ್ಕೋತಾನೆ. ನಂತರ ಈ ಕಡೆ ಲಕ್ಷ್ಮಿ, ನಾನು ನಿಮ್ಮ ಹತ್ರ ಒಂದು ವಿಷಯ ಹೇಳಲ್ಲ ಅಂದಾಗ ಹೇಳಿ ಅಂತ ಕೇಳಿದಾಗ ನೀವು ಈ ರೀತಿ ಎಲ್ಲ ಕೀರ್ತಿನ ಪದೇ ಪದೇ ಭೇಟಿ ಮಾಡೋದು ನಂಗೆ ಇಷ್ಟ ಆಗೋದಿಲ್ಲ ಅಂದಾಗ ಅದು ಲಕ್ಷ್ಮಿ ಅವರೇ ಅದು ಹಾಗಲ್ಲ, ನನಗೆ ಒಂದಷ್ಟು ಪ್ರಶ್ನೆಗಳಿದ್ವು, ಅದನ್ನು ಕ್ಲಿಯರ್ ಮಾಡ್ಕೊಳ್ಳೋಕೆ ಹೋಗಿದ್ದು ಅಷ್ಟೇ ಅಂದಾಗ ಇಲ್ಲ, ನೀವು ಈ ರೀತಿ ಕೀರ್ತಿನ ಭೇಟಿ ಮಾಡೋದು ನಂಗೆ ಇಷ್ಟ ಆಗೋದಿಲ್ಲ ಅಂತ ಕೋಪ ಮಾಡಿಕೊಂಡು ಕಾರಲ್ಲಿ ಬಂದು ಕುತ್ಕೊಂಡಾಗ ಈ ಕಡೆ ವೈಷ್ಣವ್ ಕ್ಷಮೆ ಕೇಳ್ತಾರೆ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಕೂಡ ನಾನು ಅವಳನ್ನು ಭೇಟಿ ಮಾಡೋದಿಲ್ಲ ಅಂತ. ಸರಿ ಆಯಿತು, ನಾಳೆ ನಾನು ಫೆಡರೇಷನ್ ಅವ್ರ ಜೊತೆ ಮಾತಾಡಿ ಬಂದಿದ್ದೀನಿ, ಅವ್ರು ಮೀಟಿಂಗ್ ಫಿಕ್ಸ್ ಮಾಡಿದ್ದಾರೆ, ನೀವು ಹೋಗಿ ಅವ್ರ ಜೊತೆ ಮಾತನಾಡಿ ಅಂತ ಇಲ್ಲಿ ಲಕ್ಷ್ಮಿ ಹೇಳಿದಾಗ ಸರಿ ಆಯಿತು ಅಂತ ವೈಷ್ಣವ್ ಹೇಳ್ತಾರೆ. ನಂತರ ಈ ಕಡೆ ಸುಪ್ರೀತ್ ಅವ್ರಿಗೆ ಜಸ್ಟ್ ಕೀರ್ತಿ ಮೇಲೆ ಅನುಮಾನನೇ ಶುರುವಾಗ್ಬಿಟ್ಟಿದೆ. ಮನೆಗೆ ಹೋದರೂ ಕೂಡ ಕೀರ್ತಿ ಬಗ್ಗೆನೇ ಯೋಚನೆ ಮಾಡ್ತಿದ್ದಾರೆ. ಗಂಗಕ್ಕ ಬಂದಿದ್ದೆ ಏನು ಸುಪ್ರೀತಾ ಮೇಡಮ್, ಎಲ್ಲ ಕೂಡ ಸರಿ ಹೋಯ್ತಲ್ಲ, ವೈಷ್ಣವ ನನಗೆ ಯಾವುದೇ ರೀತಿ ವಿಷಯ ಗೊತ್ತಾಗಿಲ್ವಲ್ಲ ಅದಕ್ಕೆ ಸಮಾಧಾನ ಮಾಡ್ಕೊಳ್ಳೋದು ಬಿಟ್ಟು ಯಾಕೆ ಯೋಚನೆ ಮಾಡ್ತಿದ್ರ ಅಂತ ಕೇಳ್ತಿದ್ರೆ, ನಿನ್ಗೆ ಗೊತ್ತಿಲ್ಲ ಗಂಗಾ, ಅಲ್ಲಿ ಕೀರ್ತಿ ಹೇಗೆ ಬಿಹೇವ್ ಮಾಡಿದ್ಲು ಅಂತ. ನಿಜವಾಗ್ಲೂ ಒಂದು ಕ್ಷಣ ಅವಳು ಹಳೆ ಕೀರ್ತಿನಿ ಅಂತಾನೆ ಅನ್ನಿಸ್ಬಿಟ್ಲು. ಯಾಕೆ ಗೊತ್ತಾ? ಕಾಲ್ ಮೇಲೆ ಕಾಲು ಹಾಕೊಂಡು ಎಷ್ಟು ಆ್ಯಟಿಟ್ಯೂಡ್ ತೋರಿಸ್ತಾ ಕಾರ್ ಮೇಲೆ ಕುತ್ಕೊಂಡಿದ್ಲು ಗೊತ್ತಾ? ವೈಷ್ಣವ್ ಕೂಡ ಹಾಗೆ ಹೇಳ್ದ. ನಿಜವಾಗ್ಲೂ ಒಂದು ಮಗು ಮನಸ್ಸನ್ನಾಳ ಆಗಿದ್ರೆ ನಿಜವಾಗ್ಲೂ ಅಷ್ಟೆಲ್ಲ ಆ್ಯಟಿಟ್ಯೂಡ್ ತೋರಿಸಿ ದುರಹಂಕಾರ ತೋರಿಸ್ಕೊಂಡು ಅಷ್ಟೊಂದು ಪೋಸ್ ಕೊಡೋಕ್ಕಾಗತ್ತಾ? ಖಂಡಿತ ಇಲ್ಲ. ನನ್ಗೆ ಯಾಕೋ ಅನುಮಾನ ಬರ್ತದ, ನಿಜವಾಗ್ಲೂ ಕೂಡ ಅವಳು ನಮ್ಮ ಬೆನ್ನಿಂದ ನಾಟಕ ಮಾಡ್ತಿದ್ದಾಳ, ನಿಜವಾಗ್ಲೂ ಅವಳಿಗೆ ಯಾವುದೋ ನೆನಪಿಲ್ವಾ ಅಥವಾ ನೆನಪಿಲ್ದೇ ಇರೋ ರೀತಿ ನಟಿಸಿ ಬೇರೆ ಏನೋ ಸ್ಕೆಚ್ ಮಾಡ್ತಿದ್ದಾಳ ಅಂತ ಅನ್ನಿಸ್ತದೆ ಅಂತ ಸುಪ್ರೀತ್ ಅವ್ರು ಹೇಳ್ತಾರೆ. ಇದರಿಂದ ಗಂಗಕ್ಕ ಕೂಡ ಗಾಬರಿ ಆಗ್ತಾರೆ. ನಂತರ ನಾನು ಈ ವಿಷಯನ ಲಕ್ಷ್ಮಿ ಹತ್ರ ಪ್ರಸ್ತಾಪ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಲಕ್ಷ್ಮಿ ಹತ್ರ ಬರ್ತಿದ್ರೆ ಅಲ್ಲಿ ಲಕ್ಷ್ಮಿ ವೈಷ್ಣವ್ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ನಾನು ನಿಮಗೆ ಆ ರೀತಿ ಮಾತಾಡಬಾರ್ದಿತ್ತು, ಆದರೆ ನಾನು ಏನು ಮಾಡಲಿ, ಕೀರ್ತಿ ವಿಷಯ ನಿಮಗೆ ಗೊತ್ತಾಗಬಾರ್ದು ಅಂದರೆ ನೀವು ಪದೇ ಪದೇ ಅವರನ್ನು ಭೇಟಿ ಮಾಡಿದ್ರೆ ಖಂಡಿತ ಗೊತ್ತಾಗ್ಬಿಡುತ್ತೆ. ಅದೇ ಕಾರಣಕ್ಕೆ ನಾನು ಆ ರೀತಿ ಅಂದಿದ್ದು. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ನಿಮ್ಮ ಎಷ್ಟು ಮನಸ್ಸಿಗೆ ಅರ್ಥ ಆಗಿದೆ ಅನ್ನೋದು ನನಗೆ ಗೊತ್ತಿದೆ ಅಂತ ಲಕ್ಷ್ಮಿ ಅನ್ಕೋತಿದ್ರೆ ಈ ಕಡೆ ಸುಪ್ರೀತಾ ಬರ್ತಾರೆ. ಬಂದಿದ್ದೆ ಲಕ್ಷ್ಮಿ, ನಾನು ನಿನ್ನ ಜೊತೆ ಮಾತಾಡಬೇಕು ಅಂದಾಗ ಏನತ್ತೆ ಅಂದಾಗ, ನೀನು ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ ಗೊತ್ತಾಗದೆ ಹಾಲನ್ನೇ ನಿಜ ಅಂತ ನೀರನ್ನೇ ಹಾಲು ಅಂತ ಅಂದ್ಕೊಂಡು ನಂಬಿಡ್ತೀಯ. ಕೆಲವೊಮ್ಮೆ ಸತ್ಯ ಸುಳ್ಳಾಗಿರುತ್ತೆ, ಸುಳ್ಳು ಸತ್ಯ ಆಗಿರುತ್ತೆ. ಕೆಲವೊಮ್ಮೆ ನಮಗೆ ಮೇಲ್ನೋಟಕ್ಕೆ ಕಾಣಿಸ್ತಿರೋದೆಲ್ಲ ಸತ್ಯ ಅನ್ಕೋತೀವಿ, ಕಾಣ್ದಿರೋದೆಲ್ಲ ಸುಳ್ಳು ಅನ್ಕೋತೀವಿ. ಅದೇ ಎಷ್ಟು ಸಮಯ ಕಾಣೋದು ಕೂಡ ಸತ್ಯ ಆಗಿ ಸುಳ್ಳಾಗಿರುತ್ತೆ, ಸುಳ್ಳು ಕಾಣದೇ ಇರೋದು ಸತ್ಯ ಆಗಿರುತ್ತೆ ಅಂತ ಹೇಳ್ತಿದ್ದಾರೆ. ಏನತ್ತೆ ಮಾತಾಡಬೇಕು ಅಂತ ಅನ್ಕೋತಿದ್ರ, ಏನು ಹೇಳಿ ನೇರವಾಗಿ ಅಂತ ಲಕ್ಷ್ಮಿ ಹೇಳ್ತಿದ್ರೆ, ಅದು ವೈಷ್ಣವನ ಕರ್ಕೊಂಡು ಹೋಗಿದ್ದು ಕೀರ್ತಿನೇ ಅಂತ ಅಂದ ತಕ್ಷಣ ಲಕ್ಷ್ಮಿಗೂ ಶಾಕ್ ಆಗುತ್ತೆ. ಜೊತೆಗೆ ಇಲ್ಲಿ ಸುಪ್ರೀತ್ ಅವ್ರಿಗೆ ಒಂದೇ ಒಂದು ಅನಿಸೋದು, ಕೀರ್ತಿ ಲಚ್ಚಿ ಮಾತನ್ನಷ್ಟೇ ಕೇಳ್ತಾಳೆ, ವೈಷ್ಣವನ ಅಷ್ಟು ಪರಿಚಯ ಇಲ್ಲ ಈಗ, ಆದರೂ ಕೂಡ ಅಷ್ಟು ಸುಲಭಕ್ಕೆ ಹೋಗೋಕೆ ಹೇಗೆ ಸಾಧ್ಯ? ಖಂಡಿತವಾಗ್ಲೂ ಅವಳು ನಾಟಕ ಮಾಡ್ತಿರ್ಬೋದು ಅನ್ನೋದು ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಅನುಮಾನ ಬಂದಿದೆ. ಅದೇ ಕಾರಣಕ್ಕೆ ಅದನ್ನು ಲಕ್ಷ್ಮಿ ಹತ್ರ ಹೇಳೋಕೆ ಹೋದಾಗ ಅಷ್ಟರಲ್ಲಿ ಕಾರುಣ್ಯ ಅವರು ಕಾಲ್ ಮಾಡ್ತಾರೆ. ಇಲ್ಲಿ ಕೀರ್ತಿ ತುಂಬ ಹಠ ಮಾಡ್ತಿದ್ದಾಳೆ, ದಯವಿಟ್ಟು ಲಕ್ಷ್ಮಿನ ಕಳಿಸ್ತೀರಾ ಅಂದಾಗ ಲಕ್ಷ್ಮಿ ಸುಪ್ರೀತಾ ಹೋಗ್ತಾರೆ. ಅಲ್ಲಿ ಲ ಕೀರ್ತಿನ ಹೋಗಿದ್ದೆ ಲಕ್ಷ್ಮಿ ತುಂಬ ಸಮಾಧಾನ ಮಾಡ್ತಾರೆ. ನಂತರ ಪ್ರೀತಿಯಿಂದ ಊಟ ಮಾಡಿಸ್ತಾರೆ. ನಂತರ ಬರ್ತೀನಿ ಅಂದಾಗ, ಇಲ್ಲ ಲಕ್ಷ್ಮಿ ನಾನು ಕೂಡ ನಿನ್ನ ಜೊತೆ ಬರ್ತೀನಿ, ನನ್ನನ್ನು ಕೂಡ ಕರ್ಕೊಂಡು ಹೋಗಲೇಬೇಕು ಅಂದಾಗ ಸುಪ್ರೀತಾ ಅವರ ಅನುಮಾನ ದಟ್ಟವಾಗುತ್ತೆ.